Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ finalist ಆಗಿ ಆಯಿತಾ ಫೈನಲ್ ಸ್ಟೇಜ್ ಮೇಲೆ ನಿಲ್ತಾ ಇರೋರು ಯಾರಪ್ಪ ಅಂತಂದರೆ ಆಯಿತಾ 6 ಸ್ಪರ್ಧಿಗಳು ಆಯಿತಾ. ಈ ಸರಿ ಫೈನಲಲ್ಲಿ 6 ಸ್ಪರ್ಧಿಗಳಿರ್ತಾರೆ. ಇದೇ ಒಂದು ಮಿಡ್ ವೀಕ್ ಎಲೆಕ್ಷನಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ, ಅದೇ ರೀತಿ ಸಂಡೇ ಎಪಿಸೋಡಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ. ಇನ್ನು ಉಳಿಯುವಂತಹ 6 ಸ್ಪರ್ಧಿಗಳು ಫೈನಲ್ ಸ್ಟೇಜ್ ಮೇಲೆ ನಿಲ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫೈನಲಿಸ್ಟ್ಗಳು ಇವರೇ ನೋಡಿ. ಒಬ್ಬೊಬ್ರ ಬಗ್ಗೆನೂ ಹೇಳ್ತಾ ಬರ್ತೀನಿ, ಯಾಕೆ ಇವರು ಫೈನಲಿಸ್ಟ್ ಆದರು, ಇವರಿಗೆ ಆ ಫೈನಲಿಸ್ಟ್ ಆಗುವಂಥ ಅರ್ಹತೆ ಏನಿದೆ. ಓಕೆ, ಆ 17 ಕಂಟೆಸ್ಟೆಂಟಲ್ಲಿ ಈ 6 ಕಂಟೆಸ್ಟೆಂಟ್ಗಳು ಯಾಕೆ ಬೆಸ್ಟ್ ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ನಾನು ಹೇಳೋದು ತ್ರಿವಿಕ್ರಮ್ ಅವ್ರ ಬಗ್ಗೆ. ತ್ರಿವಿಕ್ರಮ್ ಅವ್ರು ಯಾಕೆ ಬೆಸ್ಟ್ ಅಂದರೆ 17 ಕಂಟೆಸ್ಟೆಂಟಲ್ಲಿ ಯಾಕೆ ಅವ್ರು ಫೈನಲಿಸ್ಟ್ ಆಗಿ ನಿಂತಿದ್ದಾರೆ ಅಂದರೆ ಕಾರಣ ಇಷ್ಟೇ, ಅಂದರೆ ಡೇ ಒನ್ನಿನಿಂದ ಕನ್ಸಿಸ್ಟೆನ್ಸಿಯಾಗಿ ಗೇಮ್ ಆಡ್ತಾ ಬಂದಿರೋದು. ಅದೇ ರೀತಿ ಎಲ್ಲೂ ಕೂಡ ಆಯಿತಾ ಗೇಮನ್ನು ಡೈವರ್ಟ್ ಮಾಡ್ದಂಗೆ ಗೇಮಿನ ಬಗ್ಗೆ ಮಾತ್ರ ಫೋಕಸ್ ಮಾಡ್ಕೊಂತ ಎಷ್ಟೇ ಅವರು ಭವ್ಯಗೌಡನ ಜೊತೆ ಇದ್ದರೂ ಕೂಡ ಅವ್ರ ಗೇಮನ್ನು ಎಲ್ಲೂ ಕೂಡ ಆಯಿತಾ ಆ ಗೇಮಿನಿಂದ ಹೊರಗಡೆ ಬರ್ದಂಗೆ ಗೇಮನ್ನೇ ಫೋಕಸ್ ಮಾಡ್ತಾ ಗೇಮ್ ಆಡಿದ್ದಾರೆ. ಅದೇ ರೀತಿ ಕೆಲವೊಂದು ಸರಿ ತಪ್ಪುಗಳಾದಾಗ ನಮ್ಮ ಸುದೀಪ್ ಸರ್ ಅವ್ರು ಹೇಳ್ದಾಗ ತಿದ್ಕೊಂಡಿರೋದು ಉಂಟು. ಒಟ್ಟಾರೆಯಾಗಿ ಸುದೀಪ್ ಸರ್ ಅವ್ರು ಹೇಳ್ದಂಗೆ ತ್ರಿವಿಕ್ರಮ್ ಅವರು ಗೇಮನ್ನು ಸೂಪರಾಗಿ ಆಡಿದ್ದಾರೆ. ಅದೇ ರೀತಿಯಾಗಿ ಒಂದು ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ನಡೆದುಕೊಂಡುವ ರೀತಿ ಅಂದರೆ ಡೇ ಒನ್ನಿಂದ ಎಲ್ಲೂ ಕೂಡ ಅವರು ಯಾರನ್ನು ಆಯಿತಾ ಭೇದ ಭಾವ ಮಾಡ್ದಂಗೆ ಎಲ್ಲರ ಒಟ್ಟಿಗೂ ಕೂಡ ಅವರ ಒಂದು ಬಾಂಧವ್ಯನ ಬೆಳೆಸ್ಕೊಂಡು ಅದು ಒಳ್ಳೇದೋ ಕೆಟ್ಟದೋ ಆಯಿತಾ. ಈಗ ಚೈತ್ರ ಕುಂದಾಪುರ ಅವ್ರು ಹೇಳ್ದಂಗೆ ತ್ರಿವಿಕ್ರಮ್ ಅವರು ಆಯಿತಾ ನಮಗೆ ನಾವು ನೋಡೋಕ್ಕೆ ಸಿಕ್ಕಿದ್ದು ಬೇರೆ ಥರ, ಆದರೆ ಚೈತ್ರ ಕುಂದಾಪುರ ಅವ್ರು ಹೇಳ್ದಂಗೆ ತುಂಬ ತಿಳುವಳಿಕೆ ಇರುವಂತಹ ಮನುಷ್ಯ, ಒಬ್ಬ ಮೆಂಟರ್ ಆಗಿ ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ಕೋಬೋದು. ಅಂದರೆ ಎಲ್ಲರಿಗೂ ಕೂಡ ಬುದ್ಧಿ ಮಾತು ಹೇಳ್ತಾರೆ, ಜೀವನದ ಆಗು ಹೋಗುಗಳ ಬಗ್ಗೆ ತುಂಬ ಚೆನ್ನಾಗಿ ಅರಿವಿದೆ ತ್ರಿವಿಕ್ರಮ್ ಅವರಿಗೆ. ಹಾಗಾಗಿ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಅವರು ಫೈನಲಿಸ್ಟ್ ಆಗಬೇಕು, ವಿನ್ ಆಗಬೇಕು ಅಂತ ಕೂಡ ಚೈತ್ರ ಕುಂದಾಪುರ ಅವರು ಹೇಳ್ತಾರೆ. ಹಾಗಾಗಿ ತ್ರಿವಿಕ್ರಮ್ ಅವರು ಫೈನಲಿಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫೈನಲಿಸ್ಟ್ ತ್ರಿವಿಕ್ರಮ್ ಅವರು. ಓಕೆ, ಎರಡನೇದು ಮೋಕ್ಷಿತ ಬಗ್ಗೆ ಹೇಳೋಣ. ಮೋಕ್ಷಿತ ಯಾಕೆ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಫೈನಲಿಸ್ಟ್ ಆಗಿ ನಿಂತಿದ್ದಾರೆ ಅಂದರೆ ಕಾರಣ ಇಷ್ಟೇ, ಕನ್ಸಿಸ್ಟೆನ್ಸಿ. ಅಂದರೆ ಒಂದು ವ್ಯಕ್ತಿತ್ವನ ಆಯಿತಾ ಡೇ ಒನ್ನಿಂದ 120 ದಿನಗಳ ಕಾಲ ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂದೇ ಥರ ಇರೋದಿದೆಯಲ್ಲ, ಅದು ತುಂಬ ಕಷ್ಟ. ಯಾರಿಗಾದ್ರೂ ಒಂದು ಏರಿಳಿತ, ಕೋಪ, ಜಗಳ, ಭಿನ್ನಾಭಿಪ್ರಾಯಗಳು ಬಂದೇ ಬರ್ತವೆ. ಬಟ್ ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿ ಯಾರ ಒಂದು ದಾಕ್ಷಾಣಕ್ಕೂ ಮಣಿಯದೆ ಆಯ್ತಾ ಅನಿಸಿದ್ದನ್ನು ನೇರವಾಗಿ ಹೇಳ್ತಾ ಸ್ವಾಭಿಮಾನವಾಗಿ ಗೇಮ್ ಆಡಿದಂತಹ ಮೋಕ್ಷಿತನಿಗೆ ನಮ್ಮ ಪ್ರೇಕ್ಷಕರು ಜೈ ಅಂದರು. ಮೋಕ್ಷಿತನ ಯಾವಾಗಲೂ ಎಲಿಮಿನೇಟ್ ಆಗಿ ಹೋಗ್ತಾರೆ ಹೋಗ್ತಾರೆ ಅಂದಂತಹ ಮೋಕ್ಷಿತನ ನಮ್ಮ ಪ್ರೇಕ್ಷಕ ಪ್ರಭು ಇಲ್ಲ, ಮೋಕ್ಷಿತನ ವ್ಯಕ್ತಿತ್ವ ನಮಗಿಷ್ಟ ಆಗಿದೆ, ಮೋಕ್ಷಿತ ಫೈನಲಲ್ಲಿ ಇರಬೇಕು, ಹಾಗೆ ಮೋಕ್ಷಿತ ವಿನ್ ಕೂಡ ಆಗಬೇಕು ಅಂತೇಳಿ ಮೋಕ್ಷಿತನ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಮೋಕ್ಷಿತ ಫೈನಲಲ್ಲಿದ್ದಾರೆ, ವಿನ್ ಕೂಡ ಆಗ್ತಾರೆ ಅಂತ ನಮ್ಮ ಪ್ರೇಕ್ಷಕ ಪ್ರಭು ಹೇಳ್ತಾ ಇದ್ದಾರೆ. ಹಾಗಾಗಿ ಮೋಕ್ಷಿತ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಸ್ಟ್ ಆಗಿ ಇದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮೂರನೇ ಕಂಟೆಸ್ಟೆಂಟು ಧನ್ರಾಜ್ ಅವರು. ಧನ್ರಾಜ್ ಅವ್ರನ್ನ ತುಂಬ ವೀಕ್ ಮೈಂಡೆಡ್ಡು, ತುಂಬ ವೀಕು, ಗೇಮ್ ಆಡೋಕ್ಕೆ ಬರಲ್ಲ, ತುಂಬ ಕನ್ಫ್ಯೂಸ್ ಆಗಿರ್ತಾರೆ, ಕನ್ಫ್ಯೂಷನ್ ಸ್ಟೇಟಸ್ಸು ಆಯಿತಾ ಧನ್ರಾಜ್ ಅವರು. ಹಾಗಾಗಿ ಧನ್ರಾಜ್ ಅವರು ವಿನ್ ಕೂಡ ಆಗಲ್ಲ, ಫೈನಲಿಗೂ ಬರಲ್ಲ, ಮಧ್ಯದಲ್ಲೇ ಹೋಗ್ತಾರೆ ಅಂತ ಅಂದವರಿಗೆ ಧನ್ರಾಜ್ ಅವರು ಇಲ್ಲ, ನಾನು ಕೂಡ ಗೇಮ್ ಆಡಬಲ್ಲೆ, ನನಗೂ ಗೇಮ್ ಆಡುವ ತಾಕತ್ತಿದೆ, ನನ್ನ ಒಳ್ಳೆ ವ್ಯಕ್ತಿತ್ವದಿಂದ ನಾನು ಬಿಗ್ ಬಾಸ್ ಮನೇಲಿ ಇದ್ದೀನಿ, ಬಿಟ್ಟರೆ ನಾನು ಇಲ್ಲಿ ಯಾರಿಗೂ ಕೂಡ ಆಯಿತಾ ನಾನು ಸಪೋರ್ಟ್ ಮಾಡ್ತಾನೋ ಇನ್ಯಾರೊಟ್ಟಿಗನೋ ಆಯಿತಾ ಗೇಮಲ್ಲಿ ಇರಬೇಕು ಅಂತನೋ ನಾನಿಲ್ಲ, ನಾನು ಯಾರ ಒಟ್ಟಿಗೂ ಕೂಡ ಆಯಿತಾ ಗೇಮಿಗೋಸ್ಕರವಾಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ ಇಲ್ಲ ಟೈ ಅಪ್ ಮಾಡ್ಕೊಂಡ ಯಾರೊಟ್ಟಿಗೂ ಕೂಡ ನಾನಿಲ್ಲ, ನನ್ನ ಪಾಡಿಗೆ ನಾನಿದ್ದೀನಿ, ತಪ್ಪೋ ಸರಿಯೋ ಆಯಿತಾ ನಾನು ಬಿಗ್ ಬಾಸ್ ಮನೇಲಿ ಇರುವಷ್ಟು ಕಾಲ ಆನೆಸ್ಟ್ ಆಗಿದ್ದೀನಿ, ನನ್ನನ್ನು ನೋಡಿ ಪ್ರೇಕ್ಷಕರು ಓಟ್ ಹಾಕ್ತಾರೆ ಅಂತ ನಾನು ನಂಬಿದ್ದೀನಿ ಅಂತ ಇಷ್ಟು ಕಾಲ ಇದ್ದಂತಹ ಧನ್ರಾಜ್ ಅವ್ರನ್ನ ನಮ್ಮ ಪ್ರೇಕ್ಷಕ ಪ್ರಭು ಯಾಕೆ ಇಲ್ಲಿ ತನಕ ಉಳಿಸಿದ್ದಾರೆ ಧನ್ರಾಜ್ ಅವ್ರನ್ನ ಅಂದರೆ ಅವರ ಆನೆಸ್ಟು ಮತ್ತು ಮುಗ್ಧತೆ. ಮುಗ್ಧತೆ ಮೀನ್ಸ್ ನಾನು ಹೇಳ್ತಾ ಇರೋದೇನು ಗೊತ್ತಾ, ಕಪಟವಿಲ್ಲದ ಮನಸ್ಸು. ಅಂದರೆ ಕಪಟವಿಲ್ಲದೇನೆ. ಇನ್ನೊಂದು ಹೇಳಬೇಕು ಅಂದರೆ ಧನ್ರಾಜ್ ಅವ್ರ ಬಗ್ಗೆ ಎಲ್ಲೂ ಕೂಡ ಅವರು ಆಯಿತಾ ಸೋತಿದ್ದೇ ಇಲ್ಲ. ಎಷ್ಟೇ ಅವಮಾನಗಳನ್ನು ಅನುಭವಿಸಿದ್ರು ಕೂಡ, ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದರೂ ಕೂಡ ಎಲ್ಲೂ ಕೂಡ ಸೋತಿದ್ದೇ ಇಲ್ಲ ಧನ್ರಾಜ್ ಅವರು. ಇವತ್ತಿನವರೆಗೂ ಸ್ಟಿಲ್ ಡೇಟ್ ಅವರು ಅವ್ರ ಮಾತಿನ ಮೇಲೆ ನಿಂತಿದ್ದಾರೆ. ನಂದು ತಪ್ಪಾಗಿದ್ದರೆ ಆಯಿತಾ ಬಿಗ್ ಬಾಸ್ ಅವ್ರು ನನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ, ನಾನು ನ್ಯಾಯವಾಗೇ ಇದ್ದರೆ ನನ್ನ ಬಿಗ್ ಬಾಸ್ ಅವ್ರ ಮನೆಯಲ್ಲಿ ಇಟ್ಕೊಳ್ತಾರೆ ಅಂತ ತುಂಬ ಹಾನೆಸ್ಟಾಗಿ ಗೇಮ್ ಆಡ್ಕೊಂಡು ಬಂದಂತಹ ನಮ್ಮ ಧನ್ರಾಜ್ ಅವರು ಇವತ್ತು ಫೈನಲಿಸ್ಟ್ ಆಗಿದ್ದಾರೆ. ಅಂದರೆ Bigg Boss Kannada season 11 finalist ಆಗಿರುವ ಧನ್ರಾಜ್ ಅವ್ರನ್ನೂ ಕೂಡ ನಮ್ಮ ಪ್ರೇಕ್ಷಕ ಪ್ರಭು ವಿನ್ ಆಗಲಿ ಅಂತ ಆಸೆ ಪಡ್ತಾ ಇದ್ದಾನೆ. ಓಕೆ, ನಾಲ್ಕನೇ ಕಂಟೆಸ್ಟೆಂಟ್ ಬಗ್ಗೆ ನೀವೆಲ್ಲರೂ ಕೂಡ ಅಂದ್ಕೊಂಡಿದ್ರಿ ಆಯಿತಾ, ನಮ್ಮ ಉಗ್ರಂ ಮಂಜು ಅವರು. ಉಗ್ರಂ ಮಂಜು ಅವರು ಇಲ್ಲ, ಅವ್ರ ಗೇಮಿಂದ ಕಳೆದೋಗಿದ್ದಾರೆ, ಗೌತಮಿ ಜೊತೆನೇ ಇದ್ದಾರೆ, ಅವ್ರ ಗೇಮೇ ಆಡ್ತಾ ಇಲ್ಲ, ಅವ್ರು ಏನು ಮಾಡ್ತಾನೆ ಇಲ್ವಲ್ಲ, ಆವಾಗಿದ್ದ ಉಗ್ರಂ ಮಂಜುಗೂ ಈಗಿರೋ ಉಗ್ರಂ ಮಂಜುಗೂ ಯಾವುದು ಆಯಿತಾ ಒಂದಕ್ಕೊಂದು ಲಿಂಕ್ ಆಗ್ತಾ ಇಲ್ವಲ್ಲ ಅಂತಂದ್ರು ಕೂಡ ಉಗ್ರಂ ಮಂಜು ಯಾಕೆ ಫೈನಲಿಸ್ಟ್ ಆಗಿದ್ದಾರೆ ಅಂದರೆ ಕಾರಣ ಇಷ್ಟೇ, ಉಗ್ರಂ ಮಂಜು ಏನೇ ಮಾಡಿದರೂ ಕೂಡ ಅದು ಗೇಮಿಗೋಸ್ಕರವಾಗಿ, ಗೇಮಿನ ನಿಮಿತ್ತ ಬಿಟ್ಟರೆ ಉಗ್ರಂ ಮಂಜು ಒಬ್ಬ ಆಯಿತಾ ಹೆಂಗೆ ಹೇಳೋದು, ತುಂಬ ತುಂಬ ಒಳ್ಳೆಯ ಮನುಷ್ಯ, ಮನಸ್ಸಲ್ಲಿ ಯಾವುದೇ ಕಪಟವಿಲ್ಲದ ಮನುಷ್ಯ, ಎಲ್ಲವನ್ನೂ ಕೂಡ ಪ್ರೀತಿಯಿಂದ ನೋಡುವ ಮನುಷ್ಯ. ಅಂದರೆ ಒಳಗೊಂದು ಹೊರಗೊಂದು ಇಲ್ಲ ನಮ್ಮ ಉಗ್ರಂ ಮಂಜು ಅವರಿಗೆ. ಅಂದರೆ ಗೌತಮಿ ಅವರಿಗೆ ಅವ್ರ ಪ್ರೀತಿಯ ಧಾರೆ ಎರೆದ್ರು ಬಿಟ್ಟರೆ, ಪ್ರೀತಿಯಿಂದ ಅವ್ರನ್ನ ಅವ್ರ ಜೊತೆ ಒಂದು ಕಂಫರ್ಟ್ ಝೋನಲ್ಲಿ ಇದ್ರು ಬಿಟ್ಟರೆ ಯಾವತ್ತೂ ಕೂಡ ನಮ್ಮ ಉಗ್ರಂ ಮಂಜು ಅವರು ಆಯಿತಾ ಎಲ್ಲೂ ಕೂಡ ಅವ್ರ ತನವನ್ನು ಅವ್ರು ಬಿಟ್ಕೊಟ್ಟಿಲ್ಲ. ಡೇ ಒನ್ನಿನಿಂದ ಎಷ್ಟೇ ಸುದೀಪ್ ಸರ್ ಅವ್ರು ಬೈದರೂ ಕೂಡ ಕೊನೆಯ ತನಕ ಗೌತಮಿ ಜೊತೆ ನಿಂತು ಗೌತಮಿಗೆ ಸಪೋರ್ಟ್ ಮಾಡಿದರು. ಅದು ನಿಜವಾಗ್ಲೂ ಅವ್ರ ಆನೆಸ್ಟ್ ಅದರಲ್ಲೇ ತೋರಿಸುತ್ತೆ. ಉಗ್ರಂ ಮಂಜು ಅವರ ಆಟ, ಅವ್ರು ಮಾತಾಡುವ ಶೈಲಿ, ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು, ಫೈನಲಲ್ಲಿ ಇರಬೇಕು ಅಂತ ನಮ್ಮ ಪ್ರೇಕ್ಷಕ ಪ್ರಭು ಇಲ್ಲಿವರೆಗೂ ಅವ್ರನ್ನ ಇಟ್ಕೊಂಡಿದ್ದಾರೆ, ಓಟ್ ಹಾಕಿದ್ದಾರೆ ಅಂತಂದರೆ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಫೈನಲಿಸ್ಟ್ ಆಗಿ ಇರಲಿ, ಅವರು ವಿನ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದಲೇ ನಮ್ಮ ಪ್ರೇಕ್ಷಕ ಪ್ರಭು ಓಟ್ ಹಾಕಿರೋದು. ಹಾಗಾಗಿ ಉಗ್ರಂ ಮಂಜು ಅವರು ಕೂಡ ಫೈನಲಲ್ಲಿ ನಿಂತಿರ್ತಾರೆ, ಅವರು ಕೂಡ ವಿನ್ ಆಗಲಿ ಅಂತೇಳಿ ನಮ್ಮ ಪ್ರೇಕ್ಷಕರು ಆಯಿತಾ ಹಾರೈಸ್ತಾ ಇದ್ದಾರೆ. ಓಕೆ, ಐದನೆಯ ಕಂಟೆಸ್ಟೆಂಟ್, ಇವ್ರ ಬಗ್ಗೆ ಹೆಂಗೆ ಹೇಳೋದಂತ ಗೊತ್ತಾಗ್ತಾ ಇಲ್ಲ. ಭವ್ಯಗೌಡ ಓಕೆ, ಮೋಸದಿಂದ ಗೇಮ್ ಆಡಿ ಗೆದ್ದಿದ್ದಾರೆ, ಅದು ಇದು ಏನೇನೇ ಅವರಿಗೆ 108 ಹೆಸರುಗಳಿಂದ ಕರೆದ್ರೂ ಕೂಡ ಭವ್ಯಗೌಡನಿಗೆ ಅಂತಲೇ ಆಯಿತಾ ಸಾವಿರಾರು ಲಕ್ಷಾಂತರ ಜನ ಓಟ್ ಹಾಕ್ತಿದ್ದಾರೆ. ಅಂದರೆ ಭವ್ಯಗೌಡನಲ್ಲೂ ಕೂಡ ಕೆಲವೊಂದು ಒಳ್ಳೆ ಗುಣಗಳಿದ್ದಾವೆ ಅಂತ. ಯಾಕೆ ಅಂತಂದರೆ ಗೇಮು ಅಂತ ಬಂದರೆ ಆಯಿತಾ ಚಿರತೆಯ ವೇಗದಲ್ಲಿ ಗೇಮ್ ಆಡುವ ತಾಕತ್ತಿರೋದು ಆಯಿತಾ ನಮ್ಮ ಭವ್ಯಗೌಡನಿಗೆ. ಅದಲ್ಲದೆ ಭವ್ಯಗೌಡನ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳಬೇಕು ಅಂದರೆ ಯಾವತ್ತೂ ಕೂಡ ಗೇಮಿನಲ್ಲಿ ಹಿಂಜರಿದ ಹುಡುಗಿ ಅಲ್ಲ ಭವ್ಯಗೌಡ. ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಒಂದು ಕಳೆ ಅಂದರೆ ಭವ್ಯಗೌಡ ಬಿಗ್ ಬಾಸ್ ಮನೆಯಲ್ಲಿ ಇದ್ದರೆ ಒಂದು ಕಳೆ, ಎಲ್ಲ ಕಡೆ ಓಡಾಡ್ಕೊಂತ ಮಾತಾಡ್ಕೊಂತ ಇರ್ತಾರೆ. ಭವ್ಯಗೌಡ ಆಯಿತಾ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೊಟ್ಟಿಗೆ ಪೈಪೋಟಿ ಮಾಡಿ 17ರಲ್ಲಿ 6 ಫೈನಲಿಸ್ಟ್ ಒಟ್ಟಿಗೆ ಅವರು ಇದ್ದಾರೆ ಅಂದರೆ ಕೂಡ ಅವರು ಕೂಡ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಅವರು ಕೂಡ ಕಷ್ಟಪಟ್ಟಿದ್ದಾರೆ ಈ ಸ್ಥಾನಕ್ಕೆ ಬರೋಕ್ಕೆ. ಹಾಗಾಗಿ ಪ್ರೇಕ್ಷಕ ಪ್ರಭು ಭವ್ಯಗೌಡಗೂ ಓಟ್ ಹಾಕಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಸ್ಟ್ ಮಾಡಿದ್ದಾನೆ ಅಂತಂದರೆ ಅದರಲ್ಲಿ ಭವ್ಯಗೌಡವರು ಎಷ್ಟು ಶ್ರಮ ಹಾಕಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಓಕೆ, ನಮ್ಮ ಆರನೆಯ ಕಂಟೆಸ್ಟೆಂಟ್ ಹನುಮಂತು. ಹನುಮಂತು ಬಗ್ಗೆ ಆಯಿತಾ ಹೇಳಕ್ಕೆ ಪದಗಳೇ ಇಲ್ಲ. ಯಾಕೆಂತಂದರೆ ಆಮೆಯ ವೇಗದಲ್ಲಿ ಬಂದಂತಹ ಹನುಮಂತು ಮೊಲದ ವೇಗದಲ್ಲಿ ಆಯಿತಾ ಟಿಕೆಟ್ ಫಿನಾಲೆಯನ್ನು ಗೆದ್ದು ಪ್ರಪ್ರಥಮ ಫೈನಲಿಸ್ಟ್ ಆದವರು ನಮ್ಮ ಹನುಮಂತು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಪ್ರಪ್ರಥಮವಾಗಿ ಫೈನಲಿಸ್ಟ್ ಆದವರು ನಮ್ಮ ಹನುಮಂತು. ಹನುಮಂತುವಿನ ಗುಣದ ಬಗ್ಗೆ ಹೇಳೋದಾದರೆ ಹನುಮಂತು ಉತ್ತರ ಕರ್ನಾಟಕದ ಜನತೆಯ ಆಯಿತಾ ಒಂದು ಮುತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಆಡುಗಾರನಾಗಿ ಆಯಿತಾ ಇವತ್ತು ಬಿಗ್ ಬಾಸ್ ಮನೆಗೆ ಬಂದಂತಹ ಹನುಮಂತು ವ್ಯಕ್ತಿತ್ವದಲ್ಲಿ ಆಯಿತಾ ಶಿಖರಕ್ಕೇರಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಹನುಮಂತನ ಹಾಡನ್ನು ಕೇಳಿದ್ದಂತಹ ನಮ್ಮ ಉತ್ತರ ಕರ್ನಾಟಕ ಜನತೆ, ನಮ್ಮ ಕರ್ನಾಟಕ ಜನತೆ ಹನುಮಂತುವಿನ ವ್ಯಕ್ತಿತ್ವಕ್ಕೂ ಫಿದಾ ಆಗಿದ್ದಾರೆ. ಯಾಕೆಂದರೆ ಯಾರ ತಂಟೆಗೂ ಹೋಗದೆ, ಯಾರ ಬಗ್ಗೆ ಏನೂ ಮಾತನಾಡದೆ, ಯಾವುದ್ರ ಬಗ್ಗೆನೂ ಆಸೆ ಪಡದೇನೆ ಆಯಿತಾ ನನ್ನ ಪಾಡಿಗೆ ನಾನು ಇರ್ತೀನಿ, ನಾನು ಗೇಮ್ ಆಡ್ತೀನಿ, ನನಗೆ ದಕ್ಕೋದು ನಂಗೆ ದಕ್ಕುತ್ತೆ, ನನಗೆ ಸಿಗೋದು ನನಗೆ ಸಿಗುತ್ತೆ, ತುಂಬ ಹಾರಾಟ ಪಡ್ದೇನೆ, ತುಂಬ ನಾರ್ಮಲ್ಲಾಗಿ ಆಯಿತಾ ಒಂದು ಶರ್ಟು ಪಂಚೆ ಹಾಕ್ಕೊಂಡು ಅಂದರೆ ಬಿಗ್ ಬಾಸ್ ಮನೆ ಅಂತಂದರೆ ನಿಮಗೆ ಗೊತ್ತು, ಕಲರ್ಫುಲ್ ಮನೆ, ಎಲ್ಲರೂ ಕೂಡ ಲಕ್ಷ ಲಕ್ಷ ಬಟ್ಟೆಗಳನ್ನ ಡ್ರೆಸ್ಸುಗಳನ್ನ ಪರ್ಚೇಸ್ ಮಾಡ್ತಾರೆ ಬಿಗ್ ಬಾಸ್ ಮನೆ ಅಂದರೆ, ಸರಿನಾ? ಆದರೆ ನಮ್ಮ ಹನುಮಂತು ಒಂದು ಹಳ್ಳಿಯ ಸೊಗಡಿನಲ್ಲಿ ನಾರ್ಮಲ್ ಆಗಿ ಒಂದು ಶರ್ಟು ಪಂಚೆ ಹಾಕ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಂದು ಇವತ್ತು ಹನುಮಂತುವಿನ ಕತ್ತೆತ್ತಿ ನೋಡುವ ಜನ ಆಯಿತಾ ಜಾಸ್ತಿ ಆಗಿದ್ದಾರೆ. ಅಂದರೆ ಗೌರವವಾಗಿ ನೋಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬ ಹಳ್ಳಿಯ ಪ್ರತಿಭೆ, ಒಬ್ಬ ನಾರ್ಮಲ್ ಹುಡುಗ, ಒಂದು ಬಡತನದಿಂದ ಬಂದಂತಹ ಹುಡುಗ ಹನುಮಂತು ಇವತ್ತು ಬಿಗ್ ಬಾಸ್ ಮನೆಯನ್ನು ತಿರುಗಿ ನೋಡುವಾಗೆ ಮಾಡಿದ್ದಾನೆ. ಹಾಗಾಗಿ ಹನುಮಂತು ವಿನ್ ಆಗಲೇಬೇಕು ಅಂತ ನಮ್ಮ ಉತ್ತರ ಕರ್ನಾಟಕ ಜನ ಪಣ ತೊಟ್ಟು ಓಟ್ ಹಾಕ್ತಾ ಇದ್ದಾರೆ ಆಯಿತಾ. ನಿಜವಾಗ್ಲೂ ಈ ವಿನ್ನಿಂಗ್ ಏನಂತಿದೆ, ಈ ಫೈನಲ್ ವೀಕ್ ಏನಂತಿದೆ, ಓಟಿನ ಸುರಿಮಳೆಯನ್ನು ಸುರಿಸುವುದು ಯಾರ್ಯಾರಿಗಪ್ಪ ಅಂದರೆ ಖಂಡಿತವಾಗ್ಲೂ ತ್ರಿವಿಕ್ರಮ್ ಅವರಿಗೆ, ಮೋಕ್ಷಿತನ್ಗೆ, ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ, ಈ ಮೂರು ಜನಕ್ಕೂ ಕೂಡ ಓಟಿನ ಸುರಿಮಳೆನೇ ಸುರಿಸ್ತಾರೆ ಅಂತಲೇ ಹೇಳ್ಬೋದು. ಈ ಆರು ಜನ ನಾನು ಏನು ನಿಮಗೆ ಹೇಳಿದೆ, ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತ, ಧನರಾಜು, ಭವ್ಯಗೌಡ, ಅದೇ ರೀತಿ ನಮ್ಮ ರಜತ್ತು, ಉಗ್ರಂ ಮಂಜು, ಸಾರಿ ರಜತ್ ಅಂತೆ ನಮ್ಮ ಹನುಮಂತು, ಉಗ್ರಂ ಮಂಜು ಆಯಿತಾ. ಈ ಆರು ಕಂಟೆಸ್ಟೆಂಟ್ಗಳು ಕೂಡ ಖಂಡಿತವಾಗೂ ಈ ಫೈನಲ್ ಸ್ಟೇಜಲ್ಲಿ ನಿಂತು ಆಯಿತಾ ನಮ್ಮನ್ನು ಆಯಿತಾ ಓಟ್ ಹಾಕಿದ್ದಕ್ಕೆ ಅವರು thank you ಹೇಳ್ತಾರೋ ಇಲ್ಲ ಓಟ್ ಹಾಕಿದ್ದಕ್ಕೆ ಮುಂದಿನ ಅವರ ಕೆರಿಯರಲ್ಲಿ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡಿ ನಮಗೆ ಒಂದು ಎಂಟರ್ಟೈನ್ಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆಯಿತಾ ಆ ಆರು ಜನ ಕಂಟೆಸ್ಟೆಂಟ್ಗಳನ್ನ ಫೈನಲಿಸ್ಟ್ ಆಗಿ ನಿಲ್ಲಿಸಿದಂತಹ ನಮ್ಮ ಕರ್ನಾಟಕ ಜನತೆಗೆ ನಿಜವಾಗ್ಲೂ ಕೂಡ thank you ಅಂತ ಹೇಳಬೇಕು. ಯಾಕೆಂದರೆ ನಮ್ಮ ಕರ್ನಾಟಕ ಜನತೆ ಯಾರಿಗೆ ಯಾವಾಗ ಅವ್ರು ಜೈ ಅಂತಾರೆ ಅಂತಲೇ ಗೊತ್ತಿಲ್ಲ. ಈ ಆರು ಜನನ ಫೈನಲಿಸ್ಟ್ ಆಗಿ ನಿಲ್ಲಿಸಿರುವಂತಹ ನಮ್ಮ ಕರ್ನಾಟಕ ಜನತೆಗೆ ನಿಜವಾಗ್ಲೂ ಕೂಡ thank you ಹೇಳಬೇಕು. ಹಾಗಾಗಿ ಆಯಿತಾ ಯಾರೋ ಜನ ಫೈನಲಿಸ್ಟ್ಗಳು ಖಂಡಿತವಾಗೂ ಆಯಿತಾ ಫೈನಲ್ ಸ್ಟೇಜ್ನಲ್ಲಿ ನಿಲ್ತಾರೆ. ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತ, ಅದೇ ರೀತಿ ನಮ್ಮ ಹನುಮಂತು, ಧನ್ರಾಜ್ ಅವರು, ಹಾಗೆ ಉಗ್ರಂ ಮಂಜು, ಭವ್ಯಗೌಡ, ಯಾರೋ ಜನ ಫೈನಲ್ಸ್ ಕಂಟೆಸ್ಟೆಂಟನ್ನು ನಾನು ನೋಡೋಕೆ ರೆಡಿ ಇದ್ದೀನಿ, ನೀವು ನೋಡೋಕೆ ರೆಡಿ ಇದ್ದೀರಾ? ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಫೈನಲಿಸ್ಟ್ಗಳು ಇವರೇ. ಇವರನ್ನ ಆಯಿತಾ ಎಷ್ಟು ಜನ ಫೈನಲ್ ಆಗಬೇಕು ಅಂತ ಅಂದ್ಕೊಂಡಿದ್ರಿ, ಇವ್ರು ಇದರಲ್ಲಿ ಯಾರು ವಿನ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ? ಕಮೆಂಟ್ ಮಾಡಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.